ಇನ್ವಿಟೇಷನ್ ನೋಡುವಾಗ ಎಲ್ಲ ಒಂದು ಅರಿವಣದಲ್ಲಿ ಬಳೆ, ಕುಂಕುಮ, ಅರಶಿನ ಎಲ್ಲ ಇಟ್ಟಾಗೆ ಕಾಣುದಿಲ್ವಾ?
Twinkle little star, how I wonder what you are. Up, up.
ನಾನು ಇವರಿಗೆ ಕೊಡ್ತಾ ಇರುವಂತಹ ಟಾಸ್ಕ್ ತುಂಬಾ ಈಸಿ ಅನಿಸ್.
ಫ್ಯಾಮಿಲಿ ಅಂಚನೆ ವ್ಲಾಗ್ ಪೂರ ತೂಪ, ಮರ್ಲು ಕಟ್ಟುನ ತೂಪ, ಫಸ್ಟ್ ನೈಟ್ the room ಪೂರ ಡೆಕೋರೇಟ್ ಮಲ್ಪುನ ಪೂರ ತೂಪ ನಮ್ಮ ವ್ಲಾಗ್.
ನಮ್ಮ ಪವರ್ ಹೌಸ್ ಟೀಮ್ ನ ಪೆಲಕಾಯಿ ಅಂತ ಖ್ಯಾತಿಯಾಗಿರುವ ಪೆಲಕಾಯಿ ಅವರಿಗೆ ಪೆಲಕಾಯಿ.
Hi, welcome back to Vijay Kavitha's world YouTube channel. So ಇವತ್ತು ಆ, ಒಂದು seemantha ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇನೆ. ಯಾರು ಅಂತ ಹೇಳಿದರೆ ಗೊತ್ತಿರ್ಬೋದು, ಆ, ಗಿಚ್ಚಿ ಗಿಲಿ ಗಿಲಿ ಫೇಮಸ್ ಸೊ dhanraj achar ಅವರ ಪತ್ನಿ ಆ, ಪ್ರಜ್ಞಾ ಆಚಾರ್ ಅವರ seemantha. ಸೊ ಹಾಗಾಗಿ ಹೋಗ್ತಾ ಇದ್ದೇನೆ. ಅವರ ಇನ್ವಿಟೇಷನ್ ನೋಡಿ ಖುಷಿ ಆಯ್ತು ನನಗೆ, ಮೊನ್ನೆ ಕೊಟ್ಟಿದ್ರಲ್ವಾ. ಸೊ ಇನ್ವಿಟೇಷನ್ ನೋಡಿ ಖುಷಿ ಆಯಿತು. ಸೊ ಒಮ್ಮೆ ಇನ್ವಿಟೇಷನ್ ತೋರಿಸ್ತೇನೆ, ಅದಕ್ಕೂ ಮುನ್ನ ಇವತ್ತಿನ ವ್ಲಾಗ್ ಶುರು ಮಾಡೋಣ ಬನ್ನಿ. ಇನ್ವಿಟೇಷನ್ ನೋಡುವಾಗ ಎಲ್ಲ ಒಂದು ಅರಿವಣದಲ್ಲಿ ಬಳೆ, ಕುಂಕುಮ, ಅರಶಿನ ಎಲ್ಲ ಇಟ್ಟಾಗೆ ಕಾಣುದಿಲ್ವಾ? ಬಟ್ ಇದು ಪೇಪರ್ ನೋಡಿ. ಸೊ ಈ ಕಡೆ ಬಂದ್ರೆ ಇಲ್ಲಿ ಹಾಕಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ. ಸೊ ಸಬ್ಸ್ಕ್ರೈಬ್ ಕೂಡ ಮಾಡಿ ಆಯ್ತಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಅದುವೇ ನೀವು ನೀಡು ಉಡುಗೊರೆ. ಓಕೆ, ಬನ್ನಿ ಈಗ ಸಚಿನ್ನ ಮನೆಗೆ ಹೋಗಿ ಅಲ್ಲಿಂದ ಹೋಗುದು.
Two one start, come on. Correct observe ಮಾಡಿ, ಮೋಸ ಮಾಡ್ಲಿಕ್ಕಿಲ್ಲ. ಎರಡು ಕೈ ಹಿಂದೆ ಕಟ್ಟಬೇಕು please.
Twinkle little star, how I wonder what you are. Up, up.
Pinky dance ಅಂತೆ. ಈಗ ಪಿಂಕಿಯ ಹಾಡು, ಯಾವ ಹಾಡು? ಫಿಲ್ಮ್ ಸಾಂಗ್ ಬೇಡ, ಸ್ಕೂಲಲ್ಲಿ ಇದ್ದದ್ದು ಅದಿತ್ತ ನಿಮಗೆ ಸ್ಕೂಲಲ್ಲಿ? ಓ ಚಾನ್ಸ್ ನಿಮ್ಗೆ. Okay, ready, three two one. ಇಲ್ಲ, ಬೇಸರ ಮಾಡಬೇಡಿ. ಇವರ ಇವರು ಶಾಲೆಗೆ ಹೋಗುವಾಗ ತುಂಬಾ ಲೇಟ್ ಆಗಿತ್ತು. ಫಿಲ್ಮ್ ಸಾಂಗ್ ಎಲ್ಲ ಶಾಲೆಗೆ ಬಂದಿತ್ತು. ಉಂಟು ಉಂಟು ಉಂಟು, ನಾನು ನೋಡಿದೆ, ನಾನು ನೋಡಿದ್ದೇನೆ.
ಬರೆದು ಅಂಟಿಸಿದ್ದಾರೆ.
ಆ ವಾಪಸ್ ಬಾ, ವಾಪಸ್. ಸೂಪರ್. ಇವರಿಗೆ ಈ ಎಳ್ಳುಂಡೆ ಎಲ್ಲ ನಿಲ್ಲುದಿಲ್ಲ, ನಿಲ್ಲುದಿಲ್ಲ. ಚಪ್ಪಾಳೆ ನಮ್ಮ ಪ್ರೀತಿ.
ಸಕ್ಕು ಅಕ್ಕನಿಗೆ ಧನ್ಯವಾದಗಳು, ಪ್ರೀತಿ ಇಟ್ಟು ನಮ್ಮ ಜೊತೆಗೆ ಸೇರ್ಕೊಂಡಿರುವುದಕ್ಕೆ. ಹೀಗೇನೆ ನಮ್ಮ ಜೊತೆ ನಿಮ್ಮ ಪ್ರೀತಿ ಆಶೀರ್ವಾದಗಳ ಜೊತೆಯಾಗ್ಲಿ ಅಂತ ಚೂರು ಚೇಂಜ್ ಮಾಡ್ತದಲ್ಲ. ಅಂಡ್ ಸುಲಭದ ಗೇಮ್ ಅನ್ನ ಆಟ ಆಡಿಸ್ಬೇಕಾಗ್ತದೆ ಅನಿವಾರ್ಯವಾಗಿ, ಸ್ವಲ್ಪ ಕಷ್ಟಪಡಿಸುವಂತ ಇದೆ, ಫೈನ್. ಬಟ್ ನಮ್ಮ ಮಕ್ಕಳ ಸಹಕಾರದಿಂದಾಗಿ ಅದು ತುಂಬಾನೇ ಸುಲಭದ ಗೇಮ್ ಅವರಿಗೆ ಸಿಗ್ತಾ ಇದೆ. ಸೊ ನಾನು ಈಗ ಇವರಿಗೆ ಕೊಡ್ತಾ ಇರುವಂತಹ ಟಾಸ್ಕ್, ನಾನು ಇವರಿಗೆ ಕೊಡ್ತಾ ಇರುವಂತಹ ಟಾಸ್ಕ್ ತುಂಬಾ ಈಸಿ ಅನಿಸ್ಬೋದು, ತುಂಬಾ ಈಸಿ ಅನಿಸ್ಬೋದು. ಸೊ ಏನಿಲ್ಲ, ಒಂದು ಲೆಟರ್ ಅನ್ನ ನನಗೆ ಹೇಳ್ಬೇಕು, ಇಂಗ್ಲಿಷ್ ಲೆಟರ್, ಎನಿ ಲೆಟರ್, ಯಾವ್ದು ಕೂಡ ಆಗ್ಬೋದು. ಓಕೆ, ಒಂದು ಲೆಟರ್ ಅನ್ನ ಹೇಳ್ಬೇಕು.
ಎ.
ಎ
ಸ್ಟಾರ್ಟಿಂಗ್ ಆಯ್ತದೆ, ಸ್ಟಾರ್ಟ್ ಆವಣ ಆಯ್ತು ಸ್ಟಾರ್ಟ್.
ಓ, ಏಳ್ದೆ ಸ್ಟಾರ್ಟ್ ಆಗ ಅದಕ್ಕೋಸ್ಕರ ಎ, ಎ ಇಂದ ಸ್ಟಾರ್ಟ್ ಆಗ್ತದೆ, ಅದಕ್ಕೆ ಎ ನಿಮಗೆ. ಓಕೆ, ಸೊ ನಿಮಗೆ ಕೆ. ಯಾಕೆ ನನ್ನ ಹೆಸರು ಕೆ ಅಂತ? ಫಸ್ಟ್ ಲೆಟರ್ ಕಂಡನಿ ಕೆ. Okay, super. ಏನು ದಾಯ? ವಾವ್, ಆದರ್ಶ ಕಂಡನಿ. ಝೆಡ್ ದಾಯಿ ಮುಗಿ ಸ್ಟಾರ್ಟ್ ಏಟ್ ಹಾಕುದು, ಝೆಡ್ ಮುಗಿಯುವುದು. ಫೈನ್. ಸೊ ಈಗ ನೀವು ಹೇಳ್ಬೇಕು, ಈ ಸೈಡ್ ಇಂದ ಪ್ರಾರಂಭ ಮಾಡ್ಬೇಕಾ, ಆ ಸೈಡ್ ಇಂದ ಪ್ರಾರಂಭ ಮಾಡ್ಬೇಕಾ ಗೇಮ್? ಝೆಡ್ ಇಂದ, ಝೆಡ್ ಇಂದ ಬಡ್ಚಿ ಬಡ್ಚಿ ಝೆಡ್ ಹಿಡ್ದು ಸ್ಟಾರ್ಟ್ ಮಾಡ್ಬೇ. ಝೆಡ್ ಹಿಡ್ದು ಆ ಸೈಡ್ ಹಿಡ್ದು ಇಂಚೆ ಬರೋನ್ ಹೋಗುದು. ಮಸ್ತ್ ಸುಲಭದಾದ ಕೆಂಡ ಯಾನ್ ನಿಕ್ಲೆಗ್ ತರ್ಟಿ ಸೆಕೆಂಡ್ ಕೊರ್ಪೆ, ತರ್ಟಿ ಸೆಕೆಂಡ್, ತರ್ಟಿ ಸೆಕೆಂಡ್ ಕೊರ್ಪೆ. ಹೈಟ್ ಏರ್ನಲ ಪುದರ್ ಪಂಡ್ರತ್, ಏರ್ನಲ ಪುದರ್ ಪಂಡ್ರತ್, ಬಟ್ ಊರ್ದ ಪುದರ್ ಪನೊಡು. ನಿಖಿಲ್ ಪಂಡಿನ ಸ್ಪೆಲ್ಲಿಂಗ್ the ಊರ್ದ ಪುದರ್ ಪನೊಡು. ಸೊ ಏನೇ ಪೂರ ಎಡೆಡ್ ತೂಗ ತರ್ಟಿ ಸೆಕೆಂಡ್, ತರ್ಟಿ ಸೆಕೆಂಡ್ ಇದೆ. ಅದರಲ್ಲಿ ಊರಿನ ಹೆಸರನ್ನ ಹೇಳ್ಬೇಕು, ನೀವು ಲೆಕ್ಕ ಹಾಕ್ಬೇಕು, ಪ್ಲೀಸ್ ಲೆಕ್ಕ ಹಾಕ್ಬೇಕು. ಓಕೆ, ಝೆಡ್ ಇಂದ ಪ್ರಾರಂಭ ಆಗುವಂತ ಊರಿನ ಹೆಸರು ಈಗ ಬರ್ತಾ ಇದೆ. Three two one start.
Zimbabwe.
ಊರು ಬರೋಡು ಗೊತ್ತು ಇರ್ನ ಊರು ಸುಮಾರು ಇತ್ತು ಹೋದ ಅತ್ತು ಅಂಚತ್ತೆ ಬೇರೆ ಓಡ್ದು ಹೋಗು ಕಂಡಾರ ನಮ್ಮ ಆಯಾನೆ ಬರೋಡು. ಓಕೆ, ಸೊ ಕ್ವಿಕ್ ಆಗಿ ಕ್ವಿಕ್ ಆದ ತರ್ಟಿ ಸೆಕೆಂಡ್ ಇಪ್ಪುನು. ಐನೋಲ ಐಡಿ ಹೈಯೆಸ್ಟ್ ಪುದರ್ ನೋಡಿ ಸರ್. ಫಸ್ಟ್ ಲೆಟರ್ ಓ, ಐಟು ಊರ್ದ ಪುದರ್ please. Okay, three two one start.
Oregon, Orlando, uh, Ontario, Ottawa.
ಆಂಡೆ ಒಬ್ಬ ಸೆಕೆಂಡ್ thanks.
Time okay, ಈ ಕ್ಯೂ ಲೆಟರ್ ಚೂಸ್ ಮಾಡ್ತೀವಿ ಹೋಗ.
ಸಪೋರ್ಟ್ ಮಲ್ಪೆರೆ ಉಪ್ಪಾಡು ಧನ್ವನ್ನ ಒಂಜಿ ಕಾಲ್ ಹಾಕಂಡ ಮಾತೆಗ್ಲ ಒಲ್ಲೇರು. ಅಂಚ ಇನಿ ಬೊಕ ಅರ್ನ ಫ್ಯಾಮಿಲಿ ಅಂಚನೆ ವ್ಲಾಗ್ ಪೂರ ತೂಪ, ಮರ್ಲು ಕಟ್ಟುನ ತೂಪ, ಫಸ್ಟ್ ನೈಟ್ the room ಪೂರ ಡೆಕೋರೇಟ್ ಮಲ್ಪುನ ಪೂರ ತೂಪ ನಮ್ಮ ವ್ಲಾಗ್. ಇನಿ ಅಕ್ಲೇನ್ ಪೂರ ಇಂಚ ಲೈವ್ ತೂದು ಖುಷಿ ಅಂಡ್ ಒಂಜಿ ಎಡ್ಡೆ ಫ್ಯಾಮಿಲಿ, ಎಂಕ್ಲೆಗ್ ಫ್ಯಾಮಿಲಿ ಒಂಜಿ ವ್ಯಾಲ್ಯೂ ಕಲ್ಪವುನ ಫ್ಯಾಮಿಲಿ ಪಂಡ ಅಕಲ್ನ ಫ್ಯಾಮಿಲಿ ವ್ಲಾಗ್ಸ್. ಸೊ ಎಂಕ್ಲೆಗ್ ಬಾರಿ ಖುಷಿ ಅಕ್ಲ್ನೊಟ್ಟಿಗೆ ಉಪ್ಪೇರ್ನೆ ಸುತ್ತಮುತ್ತ ಉಪ್ಪೇರ್ನೆ ಖುಷಿ. ಹಾ, ಬೊಕ ಒಂಜಿ ಯೂಟ್ಯೂಬರ್ ಆದ್ ಇಡೆ ಬದ್ದ ಒಂಜಿ ಪನೊಡಾಪುಂಡು, ಎಂಕಲ್ನ ಚಾನಲ್ ನ ಸಬ್ಸ್ಕ್ರೈಬ್ ಮನ್ಪುಲೆ, the power house.
Okay, so ಇತ್ತೆ ಅಂಚಿ ಕೊರ್ಲೆ ಅಂಚಿ ಕೊರ್ಲೆ ಅಂತ ಪಂಡರ ಅಂಚಿನ ನೆಗ್ಲೆಕ್ಟೆಡ್ ರೋಮಿಯೋ ಪ್ಲೀಸ್ ತೀರ್ನಂಚಿ ರಡ್ಡು ಬಾತಾರೆ ಜಗ್ಗ ಚಿಕ್ಕ ನಾವು ಉಡ್ಚಿ ಜಪ್ಪುಲಿ. Okay, super, thank you. ನನ್ನ ತುಂಬ ನಿಮಗೆ ಮಾತಾಡಿ ಒಂಚೂರು ಕೊಡ್ತಾ ನಮ್ಮೊಟ್ಟಿಗೆ ಸೇರೋ ನೋಡು. ಎಸ್, ಅಂಚನೆ ಪ್ರೈಸ್ ವಿನ್ ಆಯಿನಂಚಿನ ರಡ್ಡು ಜನಕ್ಕೆ ಸೊ ಪ್ರೈಸ್ ಅನ್ನು ಕೊರ್ಪುನಂಚಿನ ಸಂದರ್ಭ ಧನುವಾಚಾರ್ಯ ಈರೇ ಕೊರ್ನ ಬಾರಿ ಎಡ್ಡೆ. First prize winner neglected Romeo, congratulations. Yes, ಅಂಚನೆ second prize winner Dhanu, second prize winner Anvita, so congratulations. ಅಂಚನೆ ನಿಗ್ಲಿಗೆ ಮಾತಾಡಿಲ್ಲ, ಸೊ ಸ್ಪೆಷಲ್ ಗಿಫ್ಟ್ ಉಂಟು, ಸ್ಪೆಷಲ್ ಗಿಫ್ಟ್ ಉಂಟು.
ಈ ಹಿಂದೆ ಕಾಣಿಸ್ತಿರುವ ಒಂದು ಡ್ರಾಯಿಂಗ್ ನ ಬಿಡಿಸಿರೋ ಸೃಷ್ಟಿಕರ್ತರು ಇವರೇ ಅನ್ವಿತಾ ಆಚಾರ್ಯ. ಕ್ರಾಫ್ಟ್ ಸೈಂಟಿಸ್ಟ್ ಅಂತ ಹೇಳಿ ಇನ್ಸ್ಟಾಗ್ರಾಮ್ ಅಲ್ಲಿ ಪೇಜ್ ಇದೆ, ಅದರಲ್ಲಿ ತುಂಬಾ ಕ್ರಿಯೇಟಿವ್ ಆಗಿರೋ ಒಂದು ಡಿಸೈನ್ಸ್ ನ ಮಾಡಿಕೊಡ್ತಾರೆ ಕ್ರಾಫ್ಟ್ ಸೈಂಟಿಸ್ಟ್ ಅನ್ವಿತಾ ಆಚಾರ್ಯ ಅವರಿಗೆ ನಮ್ಮ ಕಡೆಯಿಂದ thank you so much. ಬಹಳ ಒಳ್ಳೆಯ ಚಿತ್ರ. ಆಮೇಲೆ ಆ ಚಿತ್ರವನ್ನು ನಾವು ಯೂಸ್ ಮಾಡಿದ್ದೀವಿ ನಿಮ್ಮ with your permission. Thank you so much. ಆಮೇಲೆ ಇದೊಂದು ಕುಟುಂಬ ಅಂತಾನೆ ಹೇಳ್ಬೋದು, ಯಾಕಂದ್ರೆ ನಮ್ಮ ನಾನೊಬ್ಬ ಕಂಟೆಂಟ್ ಕ್ರಿಯೇಟರ್ ಆಗಿದ್ದುಕೊಂಡು ಇವರನ್ನೆಲ್ಲ ನೋಡಿದಾಗ ನಮ್ಮವರು ಅಂತ ಅನ್ಸುತ್ತೆ. ಸೊ ನನಗೆ ಇವರೆಲ್ಲ ಬಂದಿರೋದು ತುಂಬಾ ಖುಷಿ ಅನಿಸ್ತಿದೆ. ಒಬ್ರ ಹೆಸರು ಹೇಳಿದ್ರೆ ತಪ್ಪಾಗುತ್ತೆ, ಎಲ್ಲರೂ ಬಂದಿದ್ದಾರೆ, ತುಂಬಾ ಖುಷಿಯಾಗಿದೆ. ಹಾಗಾಗಿ ನಮ್ಮ ಕಡೆಯಿಂದ ನಮ್ಮ ನೆನಪಿಗೋಸ್ಕರ ಸೂರಜ್, ಆ ಎಲ್ಲರೂ ಬನ್ನಿ ಒಂದು ಅನೀಶ್, ನೇಹ.
ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ಆ, ನನ್ನನ್ನು ಕೂಡ ಸ್ಟೇಜಿಗೆ ಕರೆದದಕ್ಕೆ. ಅದು ಕೂಡ ಇವರೆಲ್ಲ ಫೇಮಸ್ content creators, ಅದರ ಜೊತೆಗೆ ನನ್ನನ್ನು ಕರೆದ್ರಲ್ವಾ, ಒಂದು ಸಣ್ಣ ಕಂಟೆಂಟ್ ಕ್ರಿಯೇಟರ್ ಅನ್ನ ಕೂಡ, ಅದು ತುಂಬಾ ಖುಷಿ ಆಯ್ತು. ಸ್ಯಾಮ್, ಪವರ್ ಹೌಸ್ ಎಲ್ಲ ಇದ್ರು, ತುಂಬಾ ಖುಷಿ ಆಯ್ತು ನಂಗೆ ಅವರೊಟ್ಟಿಗೆ ಒಂದು ಆ, ನನ್ಗೂ ಒಂದು ಗುರುತಿಸಿದ್ದು ಅಂತ ಹೇಳಿದ್ರೆ. Thank you, thank you so much ಧನು ಅಣ್ಣ.
Entry Sachin late entry ಗೊತ್ತಿದ್ಯಾ? ನಡ್ಕೊಂಡು ಹೋಗ್ತಾ ಇದ್ದೇನೆ ಮನೆಗೆ. ಸೊ ಸುಸ್ತಾಗಿ ಹೋಯ್ತು. ಖುಷಿ ಆದದ್ದೇನು ಗೊತ್ತಾ, ಅಲ್ಲಿ ಕದ್ದು ಒಂದು ವಿಡಿಯೋ content creator ಅಂತ ಹೇಳಿದ್ರಲ್ಲ, ಆಗ ತುಂಬ ಖುಷಿ ಆಯ್ತು ನನಗೆ. ನಾನೊಂದು ಸಣ್ಣ ಯೂಟ್ಯೂಬರ್ <laughs> ಆದರೂ ಕೂಡ ಗುರುತಿಸಿದ್ರಲ್ಲ, ಅದು ತುಂಬ ಖುಷಿ ಆಯ್ತು ನನಗೆ. ಧನ್ವಣ್ಣನೇ ಕರೆದ್ರು, ವಿಜಯ ಕವಿತಾ ಬನ್ನಿ ಅಂತ. ಅಷ್ಟು ಜನ content creators ಇದ್ದರು, ಅದ್ರ ಮಧ್ಯೆ ನಾನು ಕೂಡ ಇದ್ದೆ. ಸೊ ಖುಷಿ ಆಯಿತು ತುಂಬ. ಎಲ್ಲರನ್ನೂ ಕೂಡ ಮೀಟ್ ಮಾಡಿದೆ. ಸ್ಯಾಮ್ ಆಗಿರ್ಬೋದು ಮತ್ತು ಪವರ್ ಹೌಸ್ ಅವರೆಲ್ಲ ಇದ್ದರು. ಸೊ ಇವತ್ತಿನ ವೀಡಿಯೋ ಇಷ್ಟ ಆಯಿತಾ? ಮನೆಗೆ ರೀಚ್ ಆದೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ನಾಳಿನ ವೀಡಿಯೋದಲ್ಲಿ ಸಿಗೋಣ. Tata, bye, take care.